Pratidina Devara Vakya.
ಲೂಕನು ಬರೆದಂಥ ಸುವಾರ್ತೆ ಹದಿಮೂರನೇ ಅಧ್ಯಾಯ ಇಪ್ಪತ್ನಾಲ್ಕನೆಯ ವಾಕ್ಯ, ಇಕ್ಕಟ್ಟಾದ ಬಾಗಿಲಿನಿಂದ ಒಳಕ್ಕೆ ಹೋಗುವುದಕ್ಕೆ ಹೆಣಗಾಡಿರಿ, ಬಹು ಜನ ಒಳಕ್ಕೆ ಹೋಗುವುದಕ್ಕೆ ನೋಡುವರು, ಆದರೆ ಅವರಿಂದಾಗುವುದಿಲ್ಲ ಎಂದು ನಿಮಗೆ ಹೇಳುತ್ತೇನೆ. ಈ ವಾಕ್ಯದಲ್ಲಿ ಯೇಸು ಕ್ರಿಸ್ತನು ಪರಲೋಕಕ್ಕೆ ಹೋಗುವಂತ ಮಾರ್ಗವು ಇಕ್ಕಟ್ಟು ಎಂಬುದಾಗಿ ತಿಳಿಸಿ ನುಡಿದಂಥ ಸಂಗತಿಗಳನ್ನು ವಿವರಿಸಲಾಗಿದೆ. ನೋಡುವಂಥ ಸಮಯದಲ್ಲಿ ಆತನು ಸ್ಪಷ್ಟವಾಗಿ ಹೇಳುತ್ತಾ ಇದ್ದಾನೆ, ಇಕ್ಕಟ್ಟಾದ ಬಾಗಿಲಿನಿಂದ ಒಳಕ್ಕೆ ಹೋಗುವುದಕ್ಕೆ ಹೆಣಗಾಡಿರಿ ಎಂಬುದಾಗಿ. ಹೆಣಗಾಡಿರಿ ಎಂಬುದಾಗಿ ಹೇಳುವಾಗಲೇ ಅಲ್ಲಿ ಸ್ಪಷ್ಟವಾಗಿ ತಿಳಿಯುತ್ತದೆ, ಅದು ಬಹಳ ಇಕ್ಕಟ್ಟಿನ ಒಂದು ಮಾರ್ಗ. ನಮ್ಮನ್ನು ಒಳಕ್ಕೆ ಬಿಡದಂತೆ ಹಿಂದೆ ತಳ್ಳುವಂಥ ವಿಷಯಗಳು, ಹಿಂದೆ ಎಳೆಯುವಂಥ ವಿಷಯಗಳು, ಒಳಕ್ಕೆ ಕಾಲಿಡುವುದಕ್ಕೂ ಕೂಡ ಆಗದಂತೆ ನಮ್ಮನ್ನು ತಡೆ ಮಾಡುವಂಥ ವಿಷಯಗಳು ಅನೇಕ ಇರುತ್ತದೆ. ಆದರೆ ಅದೆಲ್ಲವನ್ನ ಜಯಿಸಿದಂಥವರೇ ಆ ಇಕ್ಕಟ್ಟಾದ ಬಾಗಿಲಿನಿಂದ ಒಳಗೆ ಹೋಗಬಹುದು, ದೇವರ ರಾಜ್ಯವನ್ನು ಸ್ವತಂತ್ರಿಸಿಕೊಳ್ಳಬಹುದು. ಹಾಗೆ ಆತನು ಮುಂದುವರೆದು ಹೇಳುವಾಗ, ಬಹು ಜನರು ಒಳಕ್ಕೆ ಹೋಗುವುದಕ್ಕೆ ನೋಡುವರು, ಆದರೆ ಅವರಿಂದಾಗುವುದಿಲ್ಲ ಎಂಬುದಾಗಿ ನಿಮಗೆ ಹೇಳುತ್ತೇನೆ ಎಂದು ಸ್ಪಷ್ಟವಾಗಿ ತಿಳಿಸುತ್ತಾ ಇದ್ದಾನೆ. ಅಂದ್ರೆ ಪರಲೋಕಕ್ಕೆ ಹೋಗಬೇಕೆಂಬಂತ ಆಸೆ ಎಲ್ಲರಿಗೂ ಕೂಡ ಇರುತ್ತದೆ. ಯೇಸುಕ್ರಿಸ್ತನಿಗೋಸ್ಕರ ಜೀವಿಸಬೇಕು, ಆತನ ಆಜ್ಞೆಗಳನ್ನು ಅನುಸರಿಸಬೇಕು, ಆತನ ಉದ್ದೇಶಗಳನ್ನ ನಮ್ಮ ಮೂಲಕವಾಗಿ ನೆರವೇರಿಸಬೇಕೆಂಬುದಾಗಿ ಎಲ್ಲರೂ ಕೂಡ ಬಯಸುತ್ತಾರೆ. ಆದರೆ ಅದು ಯೋಚಿಸುವಷ್ಟು ಸುಲಭವಾಗಿ ಇಲ್ಲದೇ ಇರುವ ನಿಮಿತ್ತವಾಗಿ ಅದರಲ್ಲಿ ಬಹಳ ಹೆಣಗಾಡಿ ಬಹಳ ರೋಸಿ ಹೋಗುವಷ್ಟು ಮಟ್ಟಿಗೆ ಜೀವಿತವು ಬಾಧಿಸಲ್ಪಡುವುದರಿಂದ, ಜೀವಿತವು ಹಿಂಡಿ ಹಿಪ್ಪೆ ಮಾಡಲ್ಪಡುವುದರಿಂದ ಅನೇಕರು ಮಧ್ಯದಲ್ಲೇ ಬಿಟ್ಟು ಬಿಟ್ಟು ಇದರೊಳಗೆ ನಮಗೆ ಹೋಗುವುದಕ್ಕೆ ಸಾಧ್ಯವಿಲ್ಲ ಅಂದುಕೊಂಡು ಪರಲೋಕದ ಶ್ರೇಷ್ಠ ಭಾಗ್ಯವನ್ನ ಕಳೆದುಕೊಳ್ಳುವಂಥವರು ಹೆಚ್ಚಿನವರು. ಆದರೆ ಯಾರು ಬಿಡದೆ ಹೋರಾಡುತ್ತಾರೋ, ಕೊನೆಯವರೆಗೂ ಪ್ರಯತ್ನ ಪಡುತ್ತಾರೋ, ಕೊನೆಯವರೆಗೂ ಅದಕ್ಕೋಸ್ಕರ ದೃಢವಾಗಿ ನಿಂತು ಕಾರ್ಯಗಳನ್ನು ಮಾಡುತ್ತಾರೋ, ಎಲ್ಲ ನಿಂದೆಗಳನ್ನು, ಅವಮಾನಗಳನ್ನು, ಪರಿಹಾಸ್ಯಗಳನ್ನು, ಕಷ್ಟಗಳನ್ನು ಸಹಿಸಿಕೊಳ್ಳುತ್ತಾರೋ ಅಂಥವರೇ ಒಳಗೆ ಪ್ರವೇಶಿಸುವುದಕ್ಕೂ ಆ ಶ್ರೇಷ್ಠತೆಯನ್ನ, ನಿತ್ಯವಾದಂಥ ಆಶೀರ್ವಾದಗಳನ್ನ ಅನುಭವಿಸುವುದಕ್ಕೂ ಸಾಧ್ಯವಾಗುವಂಥದ್ದು. ಈ ದಿವಸಗಳಲ್ಲಿ ಅನೇಕ ಕ್ರೈಸ್ತರು ಹೋಗುತ್ತಿರುವಂಥ ದಾರಿಯನ್ನ ನೋಡುವಾಗ ಅವರು ಇಕ್ಕಟ್ಟಾದ ಬಾಗಿಲಿನಿಂದ ಒಳಕ್ಕೆ ಹೋಗುವುದಕ್ಕೆ ಹೆಣಗಾಡದೆ ಈ ಲೋಕದ ವಿಸ್ತಾರವಾದಂಥ ಬಾಗಿಲಿನೊಳಗೆ ಹೋಗುವುದಕ್ಕೂ, ಅದರಲ್ಲಿ ಸಂತೋಷವಾಗಿರುವುದಕ್ಕೂ, ಡಂಬಾಚಾರದಲ್ಲಿಯೂ ಲೌಕಿಕ ವ್ಯಾಮೋಹದಲ್ಲಿಯೂ ಮುಳುಗಿ ಮುಂದುವರಿಯುವುದಕ್ಕೂ ಹೆಣಗಾಡುತ್ತಾ ಇದ್ದಾರೆ. ಹಣದ ಆಸೆ, ಅಧಿಕಾರದ ಆಸೆ, ವ್ಯಾಮೋಹಗಳು, ತಮ್ಮನ್ನೇ ಹೆಚ್ಚಿಸಿಕೊಳ್ಳುವಂಥ ಸ್ವಭಾವಗಳು, ದೇವರ ವಾಕ್ಯಗಳನ್ನು ತಿರಸ್ಕರಿಸುವಂಥ ವಿಷಯಗಳು ಇವೇ ಸೇವಕರುಗಳಲ್ಲಿಯೂ ಸಭೆಯವರಲ್ಲಿಯೂ ಹೆಚ್ಚಾಗಿ ಕಾಣುತ್ತಾ ಇದೆ. ಅಂದರೆ ಇಕ್ಕಟ್ಟಾದ ಬಾಗಿಲಿನೊಳಗೆ ಅವರು ಹೋಗುವುದಕ್ಕೆ ಹೆಣಗಾಡದೆ ವಿಸ್ತಾರವಾಗಿರುವಂಥ ಈ ಲೋಕದ ಬಾಗಿಲಿನೊಳಗೆ ಹೋಗುವುದಕ್ಕೆ ಹೆಣಗಾಡುತ್ತಾ ಇದ್ದಾರೆ, ಪ್ರಾರ್ಥಿಸುತ್ತಾ ಇದ್ದಾರೆ, ಅದಕ್ಕೋಸ್ಕರವೇ ಎಲ್ಲವನ್ನೂ ಕೂಡ ಮಾಡುತ್ತಾ ಇದ್ದಾರೆ. ಪರಲೋಕ ರಾಜ್ಯದ ಚಿಂತೆಯೇ ಇಲ್ಲದೆ ಇರುವಂಥ ಕ್ರೈಸ್ತರು ಅನೇಕರು. ಅಂಥವರು ಪರಲೋಕ ರಾಜ್ಯಕ್ಕೆ ಹೋಗುವುದೇ ಇಲ್ಲ ಎಂಬುದಾಗಿ ಯೇಸು ಕ್ರಿಸ್ತನೇ ಸ್ಪಷ್ಟವಾಗಿ ಹೇಳುತ್ತಾ ಇದ್ದಾನೆ. ಆದ್ದರಿಂದ ಈ ದಿವಸಗಳಲ್ಲಿ ನಮ್ಮ ಜೀವಿತಗಳನ್ನು ಪರೀಕ್ಷಿಸಿಕೊಳ್ಳೋಣ. ನಾವು ಇಕ್ಕಟ್ಟಾದ ಬಾಗಿಲಿನಿಂದ ಒಳಗೆ ಹೋಗುವುದಕ್ಕೆ ಹೆಣಗಾಡುತ್ತಾ ಇದ್ದೇವ ಅಥವಾ ಈ ಲೋಕದ ವಿಸ್ತಾರವಾದಂಥ ಡಾಂಬಿಕ ಜೀವಿತದೊಳಗೆ ಹೋಗುವುದಕ್ಕೆ ಹೆಣಗಾಡುತ್ತಾ ಇದ್ದೇವ? ದೇವರಿಗೋಸ್ಕರ ಸಹಿಸಿಕೊಳ್ಳುತ್ತಾ ಇದ್ದೇವೆ, ಇಲ್ಲ ಸೋತು ಹೋಗುತ್ತಾ ಇದ್ದೇವ? ದೇವರಲ್ಲಿ ಎಷ್ಟು ಆಸಕ್ತಿಯಿಂದ ಇದ್ದೇವೆ, ಎಷ್ಟು ನಿರಾಸೆಗಳಿಗೆ ಅವಕಾಶವನ್ನ ಕೊಟ್ಟಿದ್ದೇವೆ, ದೇವರಿಗೆ ನಾವು ಎಷ್ಟು ಒಳಗಾಗಿದ್ದೇವೆ, ಎಷ್ಟು ಹೊರಗೆ ಇದ್ದೇವೆ, ಎಷ್ಟು ವಿಧೇಯರಾಗಿದ್ದೇವೆ, ಎಷ್ಟು ಅವಿಧೇಯರಾಗಿದ್ದೇವೆ, ಇದೆಲ್ಲವನ್ನ ನೋಡಿ ಅವಿಧೇಯತೆಗಳನ್ನ, ದೇವರಿಗೆ ಇಷ್ಟವಿಲ್ಲದೆ ಇರುವಂಥ ಎಲ್ಲ ಕಾರ್ಯಗಳನ್ನ ತೆಗೆದು ಬೀಸಾಡಿ ಕ್ರಿಸ್ತನೊಳಗೆ ಇದ್ದುಕೊಂಡು ಆತನ ಕೃಪೆಯನ್ನ ಹೊಂದಿದವರಾಗಿ ಇಕ್ಕಟ್ಟಾದ ಬಾಗಿಲಾಗಿದ್ದರೂ ಕೂಡ ಅದರೊಳಗೆ ಪ್ರವೇಶಿಸುವುದಕ್ಕೆ ಹೆಣಗಾಡುವುದಾದರೆ ನಿಶ್ಚಯವಾಗಿ ಪ್ರವೇಶಿಸುತ್ತೀರಾ. ಪರಲೋಕದ ಶ್ರೇಷ್ಠವಾದಂಥ ಶಾಶ್ವತವಾದಂಥ ಭಾಗ್ಯವನ್ನು ಹೊಂದಿಯೇ ಹೊಂದುತ್ತೀರಾ. ಅದಕ್ಕಾಗಿ ದಿವಸಗಳಲ್ಲಿ ತವಕ ಪಡುತ್ತಾ ಹೆಣಗಾಡುತ್ತಾ ಅದನ್ನು ಹೊಂದತಕ್ಕಂಥ ವಿಧೇಯತೆಯಿಂದ, ದೃಢತೆಯಿಂದ, ನಂಬಿಗಸ್ತತೆಯಿಂದ ವಿಶ್ವಾಸ ಜೀವಿತಗಳನ್ನು ಮುನ್ನಡೆಸೋಣ. ದೇವರ ಕರಗಳಲ್ಲಿ ಸಮರ್ಪಿಸಿ ಪ್ರಾರ್ಥಿಸೋಣ. ಯೇಸುವೆ ಸ್ತೋತ್ರ ರಾಜ, ಕೊಟ್ಟಂತ ದಿವಸಕ್ಕೋಸ್ಕರ ಸ್ತೋತ್ರ ಕರ್ತನೆ. ಈ ದಿವಸ ನಿನ್ನ ಕರಗಳಲ್ಲಿ ಸಮರ್ಪಿಸ್ತಾನೆ. ಪ್ರತಿಯೊಂದು ಜೀವಿತಗಳನ್ನು ನೀನು ಆಳ್ವಿಕೆ ಮಾಡು, ಬಲಪಡಿಸು ಕರ್ತನೆ. ಹೌದಪ್ಪ, ನೀನು ಸ್ಪಷ್ಟವಾಗಿ ಹೇಳಿರುವಂತೆ ಇಕ್ಕಟ್ಟಾದ ಬಾಗಿಲಿನಿಂದ ಒಳಕ್ಕೆ ಹೋಗುವುದಕ್ಕೆ ಹೆಣಗಾಡಿರಿ. ಬಹು ಜನರು ಒಳಕ್ಕೆ ಹೋಗುವುದಕ್ಕೆ ನೋಡುವರು, ಆದರೆ ಅವರಿಂದಾಗುವುದಿಲ್ಲ ಎಂಬುದಾಗಿ ಹೇಳಿದಂತೆ ಈ ದಿವಸಗಳಲ್ಲಿ ಕರ್ತನೆ, ಲೋಕದ ಈ ವಿಸ್ತಾರವಾದಂಥ ಡಾಂಬಿಕ ಜೀವನದೊಳಗೆ ಹೋಗುವುದಕ್ಕೆ ಹೆಣಗಾಡುವಂಥ ಜನರೊಟ್ಟಿಗೆ ನಾವು ಸೇರಿಕೊಳ್ಳದೆ ಪರಲೋಕ ರಾಜ್ಯದಲ್ಲಿ ಸೇರತಕ್ಕಂತೆ ಅಪ್ಪ, ನಿನ್ನೊಟ್ಟಿಗೆ ಒಂದಾಗತಕ್ಕಂತೆ, ನಿನ್ನೊಟ್ಟಿಗೆ ಯುಗ ಯುಗಾಂತರಗಳಲ್ಲೂ ಬಾಳತಕ್ಕಂತೆ ಅಪ್ಪ, ಇಕ್ಕಟ್ಟಾದ ಬಾಗಿಲಿನಿಂದ ಒಳಗೆ ಹೋಗುವುದಕ್ಕೆ ಹೆಣಗಾಡುವಂಥ ಒಂದು ದೃಢತೆಯನ್ನ, ವೈರಾಗ್ಯವನ್ನ ಪ್ರತಿಯೊಬ್ಬರಿಗೂ ಅನುಗ್ರಹಿಸು. ನಿರಾಸೆಗಳು, ಸೋಲುಗಳು, ನಿನ್ನಿಂದ ಅಗಲಿ ಹೋಗುವಂಥ ಕಾರ್ಯಗಳು ನೀಗಲಿ ಯೇಸುವಿನ ನಾಮದಲ್ಲಿ. ಪರಿಪೂರ್ಣವಾದಂಥ ಶಕ್ತಿಯು, ವೈರಾಗ್ಯವು, ಬಲವು, ಕೃಪೆಯು ಜೀವಿತಗಳಿಗೆ ಅನುಗ್ರಹಿಸಲ್ಪಡಲಿ. ಬಲಹೀನತೆಯಲ್ಲಿ ಬಲವನ್ನು ಅನುಗ್ರಹಿಸಿ ಸಹಾಯ ಮಾಡುವಂಥ ಸರ್ವಶಕ್ತನಾಗಿರುವಂಥ ಯೇಸು ಕ್ರಿಸ್ತನ ಆ ಒಂದು ಸಹಾಯ, ಪರಿಶುದ್ಧಾತ್ಮನ ನಡೆಸುವಿಕೆಯು, ತಂದೆಯ ಪರಿಪೂರ್ಣ ನಿಯಂತ್ರಣವು ಜೀವಿತಗಳಲ್ಲಿ ಉಂಟಾಗಲಿ. ಜಯಶಾಲಿಗಳನ್ನಾಗಿ ಮಾಡು ಕರ್ತನೆ. ಪರಲೋಕ ರಾಜ್ಯವನ್ನು ಪ್ರವೇಶಿಸುವುದಕ್ಕೂ ಅದರ ಬಾಧ್ಯತೆಗಳನ್ನು ಅನುಭವಿಸುವುದಕ್ಕೂ ಜೀವಿತಗಳಿಗೆ ಅಪ್ಪ ನಿನ್ನ ಕೃಪೆಯನ್ನು ಅನುಗ್ರಹಿಸಿ ನಿನ್ನ ಅರ್ಥಾಗಿ ಮಾಡುವಂತ ನಿನ್ನ ಪ್ರೀತಿಗೋಸ್ಕರ, ಕೃಪೆಗೋಸ್ಕರ ಅಪ್ಪ ನಿನಗೆ ಸ್ತೋತ್ರಗಳು. ಪ್ರತಿಯೊಂದು ಜೀವಿತಗಳನ್ನು ಅಪ್ಪ ನಿನ್ನ ಕರಗಳಲ್ಲಿ ಸಮರ್ಪಿಸ್ತಾ ಇದ್ದಾನೆ.
ಆಶೀರ್ವದಿಸು, ಮಾನಿಸು, ಘನಪಡಿಸು. ಎಲ್ಲ ನಿನ್ನ ಕರಗಳಲ್ಲಿ ಸಮರ್ಪಿಸಿ, ಎಲ್ಲ ಸ್ತುತಿಗನ ಮಾನ್ಮಣಿನೊಬ್ಬನಿಗೆ ಸಲ್ಲಿಸಿ, ಯೇಸುವಿನ ನಾಮದಲ್ಲಿ ಬೇಡುತ್ತೆ ನಮ್ಮ ತಂದೆಯೇ, ಆಮೇನ್, ಆಮೇನ್.